Kannada VK ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹೇಗಿದ್ದೀರಿ ಎಲ್ಲರೂ? ಪ್ರಧಾನಿ ಮೋದಿ 3 ದಿನಗಳಿಂದ ರಷ್ಯಾದಲ್ಲೇ ಇದ್ದಾರೆ. 22ನೇ ವಾರ್ಷಿಕ ಶೃಂಗಸಭೆಗೆ ಹೋಗಿದ್ದಾರೆ ಮೋದಿಯವರು. ಇದು ರಷ್ಯಾದ ಮಾಸ್ಕೋದಲ್ಲಿ ನಡೆಯುತ್ತಿದೆ. ಈ ಸಭೆಯಲ್ಲಿ ಭಾಗವಹಿಸಲು ತೆರಳಿದ ಭಾರತದ ಪ್ರಧಾನಿಗಳಿಗೆ ಒಂದು ಭವ್ಯವಾದ ಸ್ವಾಗತ ಸಿಕ್ತು. ವ್ಲಾಡಿಮಿರ್ ಪುಟಿನ್ ಒಂದು ಡಿನ್ನರ್ ಪಾರ್ಟಿ ನೀಡಿ ಭಾರತದ ಪ್ರಧಾನಿಗಳಿಗೆ ಹೆಚ್ಚು ಗೌರವವನ್ನು ಸಲ್ಲಿಸ್ತಾರೆ. ಅಲ್ಲಿ ಕಾಣುವ ಪ್ರತಿ ದೃಶ್ಯ ಭಾರತ ಮತ್ತು ರಷ್ಯಾದ ಆತ್ಮೀಯತೆ ತೋರಿಸುತ್ತಿದೆ. ರಷ್ಯಾಕ್ಕೆ ತೆರಳಿದ ಪ್ರಧಾನಿಗಳಿಗೆ ಭರತನಾಟ್ಯ ಮಾಡಿ ಸ್ವಾಗತವನ್ನು ಅಲ್ಲಿಯ ಯುವಕರು ಕೋರಿದ್ದಾರೆ. ನಂತರ ರಷ್ಯಾದ ಪ್ರೆಸಿಡೆಂಟ್ ಭವನ ಅಂದರೆ ಅಧ್ಯಕ್ಷ ಭವನದಲ್ಲಿ ಪಾರ್ಟಿ ಹೋಸ್ಟ್ ಮಾಡ್ತಾರೆ ಇಬ್ಬರು ಅಧ್ಯಕ್ಷರು. ಅಧ್ಯಕ್ಷರ ಭವನದ ಅಂಗಳದಲ್ಲಿ ಎಲೆಕ್ಟ್ರಿಕಲ್ ಕಾರ್ಡ್ನಲ್ಲಿ ಪುಟಿನ್ ಡ್ರೈವ್ ಮಾಡ್ತಾ ಇರೋದು ಇನ್ನೊಂದು ವಿಶೇಷ ಆಗಿತ್ತು. ಈ ಮೂಲಕ ಮೋದಿಯವರನ್ನು ಅಧ್ಯಕ್ಷ ಭವನಕ್ಕೆ ಸ್ವಾಗತ ಕೋರ್ತಾರೆ ಪುಟಿನ್. ಈ ಸಮಯದಲ್ಲಿ ಇನ್ನೊಂದು ವಿಶೇಷ ಅಂದರೆ ಇಬ್ಬರು ಆಲಿಂಗನ ಮಾಡ್ತಾರೆ. ಇದು ಭಾರತ ಮತ್ತು ರಷ್ಯಾ ಗೆಳೆತನವನ್ನು ಎದ್ದು ತೋರಿಸುತ್ತಿತ್ತು. ಇಲ್ಲಿ ಎಲ್ಲಕ್ಕಿಂತ ಮುಖ್ಯ ವಿಶೇಷ ಒಂದು ಇದೆ. ಅದು ಏನು ಅಂದರೆ ರಷ್ಯಾದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ the Order of Saint Andrew the Apostle, ಇದನ್ನು narendramodi ಅವರಿಗೆ ನೀಡಿ ಸನ್ಮಾನಿಸ್ತಾರೆ ಪುಟಿನ್. ಪ್ರಪಂಚದಲ್ಲಿ ಒಂದು ಕಾಲ ಇತ್ತು, America ಮತ್ತು ರಷ್ಯಾ ಎಂಬ ಎರಡು ಸೂಪರ್ ಪವರ್ಗಳ ದೇಶ. ಉಳಿದ ದೇಶಗಳು ಡಿಸೈಡ್ ಮಾಡಬೇಕಿತ್ತು. ಇದರಲ್ಲಿ ಭಾರತವು ಸೇರಿ America ಜೊತೆ ಇರಬೇಕೋ ರಷ್ಯಾ ಜೊತೆ ಇರಬೇಕೋ. America ಅವರಿಗೆ ಆತ್ಮೀಯ ಆದರೆ ರಷ್ಯಾಕ್ಕೆ ಸಿಟ್ಟು, ರಷ್ಯಾ ಆತ್ಮೀಯ ಆದರೆ ಅಮೆರಿಕಕ್ಕೆ ಸಿಟ್ಟು. ಹೀಗೆ ಕಾಲ ಇತ್ತು. ಆದರೆ ಕಾಲ ಬದಲಾಗಿದೆ. ಈಗ ಭಾರತ ಡಿಸೈಡ್ ಮಾಡುತ್ತೆ ಯಾವಾಗ ಯಾರ ಜೊತೆ ಇರಬೇಕು ಅನ್ನೋದನ್ನು. ಈಗ ಕಾಲ ಬದಲಾಗಿದೆ. ಇದೆಲ್ಲ ಬಲಹೀನ ದೇಶಗಳ ಮುಂದೆ ಇಟ್ಟುಕೊಳ್ಳಿ ಎನ್ನುವ ಥರ ಬೆಳೆದಿದೆ ನಮ್ಮ ಭಾರತ. narendramodi ಅವರು ರಷ್ಯಾಗೆ ಭೇಟಿಯನ್ನು ನೀಡಿದ್ದಾರೆ. ಇಲ್ಲಿ ವಿಶೇಷ ಏನು ಅಂದರೆ ಅಮೆರಿಕದ ವಾಷಿಂಗ್ಟನ್ನಲ್ಲಿ NATO ಸಭೆ ನಡೆಯುತ್ತಿದೆ. ಇಲ್ಲಿ ಎರಡೂ ದೇಶಗಳ ದ್ವಿಪಕ್ಷೀಯ ಸಭೆ ನಡೆಯುತ್ತಿದ್ದು ಮಹತ್ವ ಪಡೆದುಕೊಂಡಿದೆ. ರಷ್ಯಾ Ukraine ಮೇಲೆ ಯುದ್ಧ ಸಾರಿದೆ. ಈಗ narendramodi ಅವರು ರಷ್ಯಾಗೆ ಹೋಗಿ ಇಳಿಯೋ ಮೊದಲೇ ಅಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿ 40 ಜನ ಸಾವನ್ನು ಅಪ್ಪಿದ್ದಾರೆ.
ರಷ್ಯಾ ಮತ್ತು Ukraine ಯುದ್ಧ ಹೇಗೆ ಪ್ರಾರಂಭ ಆಯಿತು ಅಂದರೆ, America ಮತ್ತು ಯುರೋಪ್ ರಾಷ್ಟ್ರಗಳ ಒಂದು ಒಕ್ಕೂಟ ಮಿಲಿಟರಿ ಇದೆ, ಅದನ್ನೇ NATO ಒಕ್ಕೂಟ ಅಂತಾರೆ. ಈ NATO ಒಕ್ಕೂಟದಲ್ಲಿ ಇರುವಂಥ ರಾಷ್ಟ್ರಗಳ ವಿರುದ್ಧ ಯಾರಾದರೂ ಯುದ್ಧ ಸಾರಿದರೆ, ತಂಟೆಗೆ ಹೋದರೆ ಈ ಒಕ್ಕೂಟ ಎಲ್ಲವೂ ಸೇರಿ ಆ ರಾಷ್ಟ್ರಗಳ ಮೇಲೆ ದಾಳಿ ಮಾಡುತ್ತೆ. ಈ ರಾಷ್ಟ್ರಗಳ ಜೊತೆಗೆ ನಾನು ಸೇರ್ತೀನಿ ಅಂತ Ukraine ಈ ಹಿಂದೆ ಹೇಳ್ತಾ ಬಂದಿತ್ತು. ಇದನ್ನು ತೀವ್ರವಾಗಿ ವಿರೋಧ ಮಾಡ್ತಾ ಇರೋದು ರಷ್ಯಾ. ಯಾಕಂದರೆ ನ್ಯಾಟೋಗೆ ಸೇರಿದರೆ Ukraine ಸೇನೆ ಮತ್ತು NATO ಸೇನೆ ರಷ್ಯಾದ ಗಡಿಯಲ್ಲಿ ನಿಲ್ಲಬೇಕಾಗುತ್ತೆ. ಇದು ದೇಶದ ಭದ್ರತೆಗೆ ಸರಿಯಿಲ್ಲ ಎಂಬುದು ಪುಟಿನ್ ಲೆಕ್ಕಾಚಾರ. ಅದಕ್ಕೋಸ್ಕರ Ukraine ಮೇಲೆ ರಷ್ಯಾ ದಾಳಿಯನ್ನು ಪ್ರಾರಂಭಿಸುತ್ತೆ. ಸತತ 6 ತಿಂಗಳಿಂದ ರಷ್ಯಾ ಮತ್ತು Ukraine ಯುದ್ಧ ನಡೆದರೂ ಇನ್ನೂವರೆಗೂ ಕೂಡ ಕೊನೆಗೊಂಡಿಲ್ಲ. ಭಾರತ ಮತ್ತು ರಷ್ಯಾ ದ್ವಿಪಕ್ಷೀಯ ಮಾತುಕತೆ ನಡೆಯುತ್ತಿರುವಾಗಲೇ America NATO ಸಭೆಯ ಮೂಲಕ ಭಾರತಕ್ಕೆ ಒಂದು ಮನವಿಯನ್ನು ನೀಡಿದೆ. ರಷ್ಯಾ Ukraine ಮೇಲೆ ದಾಳಿ ನಡೆಸುತ್ತಿರುವುದು ಖಂಡನೀಯ. ಇದನ್ನು ಭಾರತ ನಿಲ್ಲಿಸುವ ಶಕ್ತಿ ಇದೆ. ಭಾರತ ರಷ್ಯಾಗೆ ಬುದ್ಧಿ ಹೇಳಿ ಈ ಯುದ್ಧವನ್ನು ನಿಲ್ಲಿಸಲಿ ಎಂದು ಆಗ್ರಹವನ್ನು ಮಾಡಿದೆ. ನೋಡಿ, ಕಾಲ ಹೇಗೆ ಬದಲಾಗಿದೆ. ಈ ಹಿಂದೆ ಭಾರತ ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿದರೆ ಭಾರತದ ಮೇಲೆ ನಾವು ದಿಗ್ಬಂಧವನ್ನು ಹೇರ್ತೀವಿ ಅನ್ನೋರು ಈಗ ಭಾರತಕ್ಕೆ ಯುದ್ಧ ನಿಲ್ಲಿಸುವ ಶಕ್ತಿ ಇದೆ, ರಷ್ಯಾಗೆ ಬುದ್ಧಿಯನ್ನು ಹೇಳಿ ಅಂತ America ಭಾರತಕ್ಕೆ ಮನವಿಯನ್ನು ಮಾಡಿದೆ. ನನ್ನ ಭಾರತದ ಶಕ್ತಿ ಸಾಮರ್ಥ್ಯ ಬದಲಾಗಿದೆ. 12 ವರ್ಷಗಳಲ್ಲಿ ಭಾರತ ತಲೆ ಎತ್ತಿ ನಿಂತಿದ್ದೆ. ಇದು ನನ್ನ ಭಾರತದ ಶಕ್ತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮಗೆ ಸಿಗ್ತೀನಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.